ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಬೇಗ ಆರ್ಡರ್ನ ಮಾಡಿಕೊಂಡ್ರೆ ಬೇಗ ಡಿಸ್ಪ್ಯಾಚ್ ಆಗುತ್ತೆ. ಮತ್ತು ನೀವು ಲೇಟಾಗಿ ಮಾಡಿಕೊಂಡ್ರೆ ಲೇಟಾಗಿ ಆಗುತ್ತೆ. ಯಾಕೆಂದರೆ ತುಂಬ ಆರ್ಡರ್ಸು ನನ್ನ ಹತ್ರ ಒಬ್ಬಳೇ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ನೋಡಿ, ಒಂದೆರಡು ಮೂಟೆ ಆಲ್ರೆಡಿ ಅದು ಡಿಸ್ಪ್ಯಾಚ್ಗೆ ಅಂತ ಹೋಗಿದೆ. ಡಿಸ್ಪ್ಯಾಚ್ ಮಾಡೋಕ್ಕೆ ಅದನ್ನು ತೆಗೆದಿಟ್ಟಿದ್ದೀನಿ ಒಂದಿಷ್ಟು. ಮತ್ತು ನನಗೆ ಎಷ್ಟು ಹುಷಾರು ಕೂಡ ಇಲ್ಲ, ಹಾಗಾಗಿ ಒಂದಿಷ್ಟು ಇನ್ನೂ ಇಷ್ಟು ನಾನು ಎಷ್ಟು ತೋರಿಸಿದ್ನಲ್ಲ ಒಂದಿಷ್ಟು ಒಂದು 25ಅಷ್ಟು ಬ್ಯಾಲೆನ್ಸ್ ಇದೆ. ಅದನ್ನು ಕೂಡ ನಾನು ಇವಾಗ ಡಿಸ್ಪ್ಯಾಚ್ ಮಾಡಬೇಕು. ಇಂಡಿಯನ್ ಪೋಸ್ಟಲ್ಲಿ ಬಂದು ಏನಿದೆ ಅಂದರೆ ಲಿಮಿಟೆಡ್ ಇದೆ, ಒಂದೇ ಸತಿ 40 50 ಹಾಗೆ ಹಾಕೋಗಿಲ್ಲ. ಹಾಗೆ ಸ್ವಲ್ಪ ದಿನಕ್ಕೆ ಎಷ್ಟಾಗುತ್ತೆ ಅಷ್ಟನ್ನು ಹಾಕ್ತೀನಿ. ಮತ್ತು ಇನ್ನೂ ಜಾಸ್ತಿ ಅರ್ಜೆಂಟ್ ಏನಾದರೂ ಇದ್ದರೆ ಇನ್ನೊಂದು ಪೋಸ್ಟ್ ಆಫೀಸಲ್ಲಿ ಕೂಡ ಹೋಗಿ ಹಾಕ್ತೀನಿ. ಹಾಗೆ ಬೇಗ ಯಾರೆಲ್ಲ ಮಾಡ್ಕೋತೀರಾ ಅವರಿಗೆಲ್ಲ ಬೇಗ ಬೇಗ ಡಿಸ್ಪ್ಯಾಚ್ ಆಗುತ್ತೆ, ಸರಿನಾ? ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ. ತುಂಬ ಜನ ನನಗೆ ಪಾಸಿಟಿವ್ ಮೆಸೇಜ್ನ ಕಳಿಸ್ತೀರಾ, ನನಗೆ ತುಂಬ ಒಳ್ಳೆಯದಾಗ್ತಿದೆ ನಿಮ್ಮಿಂದ ಅಂತ ಎಲ್ಲ ಕಳಿಸ್ತಾ ಇದ್ದೀರಾ. Thank you so much. ನನಗೂ ಕೂಡ ಅದನ್ನೇ ಬೇಕಾಗಿರೋದು. ನನ್ನ ನಂಬಿ ನೀವು ಎಷ್ಟೆಲ್ಲ ಕಷ್ಟಪಟ್ಟು ನೀವು ಮೆಸೇಜ್ ಮಾಡ್ತೀರಾ, ನನ್ನ ಹತ್ರ ಆರ್ಡರ್ ಮಾಡ್ಕೊಂಡಿದ್ದೀರಾ, ಒಳ್ಳೆಯದಾಗಿದೆ ಅಂತ ಇದ್ದೀರಾ, ಅಷ್ಟೇ ಸಾಕು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನನಗೆ ಗೌರ್ಮೆಂಟಿಂದ ಹಣ ಬಂದಿದೆ. ಯಾಕೆ ಇಷ್ಟು ಹಣ ಬಂದಿದೆ ಅನ್ನೋದು ಕೂಡ ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆಯಾ, ಇಲ್ಲ ಡೌಟ್ ಆಗ್ತಿದೆಯಾ? ಹೇಳ್ತೀನಿ ಸರಿನಾ? ಎಲ್ಲರಿಗೂ ಹೇಳ್ತೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ಇಷ್ಟಪಡ್ತಿದ್ದೀರಾ ಎಲ್ಲರೂ ಕೂಡ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡ್ತಾ ಇದ್ದೀರಾ. ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ನ ಕೊಡಿ, ಒಳ್ಳೊಳ್ಳೆ ಕಮೆಂಟ್ನ ಕೊಡಿ. 786 ಅಂತ ಕಮೆಂಟನ್ನು ಕೊಡಿ. ದಿನ ಆ ಥರ ಕಮೆಂಟನ್ನು ಮಾಡಿದರೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ತುಂಬ ಜನಕ್ಕೆ <clears throat> ಸ್ಫಟಿಕ ತಗೊಂಡ್ಮೇಲೆ 786 ನೋಟ್ಗಳು ಸಿಕ್ಕಿದೆ ಅಂತ ಹೇಳ್ತಾ ಇದ್ದೀರಾ. ತುಂಬ ಖುಷಿಯಾಗುತ್ತೆ, ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಅದನ್ನು ನಾನು ಹೇಳ್ದ ಹಾಗೆ ಇಡೀ ಆಲ್ಮೋಸ್ಟ್ ವಿಡಿಯೋನು ಕೂಡ ಮಾಡಿದ್ದೀನಿ ನಾನು. ಅದನ್ನು ಕೂಡ ನೋಡಿಕೊಂಡು ನೀವು ನಾನು ಅದನ್ನು ಹೇಗೆ ಇಡಬೇಕು ಅಂದಿದ್ದೀನಿ ಆ ಥರ ಇಡಿ. ಬೇಗ ಅದು ನಿಮಗೆ ಮನಿ ಅಟ್ರ್ಯಾಕ್ಷನ್ ಆಗುತ್ತೆ. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಆಮೇಲೆ ಹೇಳ್ತೀನಿ, ಲಾಸ್ಟಲ್ಲಿ ಹೇಳ್ತೀನಿ ಏನದು ಗುಡ್ ನ್ಯೂಸ್ ಅಂತ. ಗೌರ್ಮೆಂಟಿಂದ ನನಗೆ ಯಾಕೆ ಇಷ್ಟು ಹಣ ಬಂದಿದೆ ಅಂತ ಹೇಳಿದ್ರೆ, ಇದು ಬಂದು ನಂದು ಗೃಹಲಕ್ಷ್ಮಿ ಹಣ ತುಂಬ ತಿಂಗಳಿಂದ ನನಗೆ ನಿಂತೋಗಿತ್ತು, ಸ್ಟಕ್ ಆಗೋಗಿತ್ತು. ಯಾಕೆ ಅಂತ ಗೊತ್ತಿರಲಿಲ್ಲ ನನಗೆ. ನಿಜ ನಾನು ಅಂದ್ಕೋಬಿಟ್ಟಿದ್ದೆ, ಆಯಿತು ಅದು ಹೊಟ್ಟೋಯ್ತು, ಮತ್ತೆ ಅದು ಮಾಡಿಸಿದ್ರು ಬರಲ್ಲ ಅಂದ್ಕೋಬಿಟ್ಟಿದ್ದೆ. ಮತ್ತು ಸಡನ್ನಾಗಿ ಏನಾಯಿತು ಏನು ಅಂತ ಗೊತ್ತಿಲ್ಲ. ಅದಕ್ಕೆ ಹೇಳೋದು, ನಾವು ಏನು ಆಗಲ್ಲ ಅಂತೀವಿ ಅಷ್ಟು ಬೇಗ ಆಗೋಗುತ್ತೆ. ಆಗುತ್ತೆ ಅಂದರೆ ಆಗೋಗಿದ್ದೆ. ನಾನು ತುಂಬ ಏನು ಹೇಳೋದು, ತುಂಬ ಬ್ಲೆಸ್ ಮಾಡ್ಕೋತಾ ಇದ್ದೆ ನಾನು, ಯಾಕೆ ಈ ಥರ ಆಯಿತು, ಅದರಿಂದ ಏನೋ ಒಂದು ಖರ್ಚಿಗೆ ಅಂತ ಆಗ್ತಾಯಿತ್ತು, ಇಲ್ಲ ಏನೋ ಒಂದು ಪ್ರಾಬ್ಲಮ್ ಸಾಲ್ವ್ ಆಗ್ತಾಯಿತ್ತು, ಈ ಥರ ಆಯ್ತಲ್ಲ ಅಂತ ನನ್ನ ಥರನೇ ತುಂಬ ಜನಕ್ಕೆ ಸ್ಟಕ್ ಆಗಿದೆ. ಅದು ನನಗೆ ಗೊತ್ತಿದೆ, ತುಂಬ ಅಂದರೆ ತುಂಬ ಜನಕ್ಕೆ ಸ್ಟಕ್ ಆಗಿದೆ. ನಾನು ಹೇಗೆ ಮತ್ತೆ ರೀಪ್ಲೇಸ್ ಮಾಡಿಕೊಂಡೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಹೇಳ್ತೀನಿ, ಸರಿನಾ? ಆ ಥರ ನೀವು ಕೂಡ ಮಾಡ್ಕೊಳ್ಳಿ, ಖಂಡಿತ ಅಮೌಂಟು ನಿಮಗೆ ಬಂದು ಕೈಗೆ ಸಿಗುತ್ತೆ. ಅದು ಹೊರಟೋಯ್ತಲ್ಲ ಅಂತ ಹಾಗೆ ಬಿಡೋಕೆ ಹೋಗಬೇಡಿ, ಸರಿನಾ? ಇದು ಯಾರ ದುಡ್ಡಲ್ಲ, ಇದು ಗೌರ್ಮೆಂಟಿಂದ ಬಂದಿರೋದು, ಇದು ನಮ್ಗಳ ದುಡ್ಡೇ ಅಲ್ವಾ? ಹಾಗಾಗಿ ಬಿಡೋಕ್ಕೆ ಹೋಗಬೇಡಿ. ಸುಮ್ಮನೆ ಫ್ರೀಯಾಗಿ ಹಣ ಸಿಗ್ತಾ ಇದೆ ಅಂತ ಹೇಳಿದ್ರೆ ಯಾಕೆ ಬಿಡ್ತೀರಾ? ಅಂದರೆ ಅವರು ಏನು ಅವ್ರ ಮನೆಯಿಂದ ಏನು ಕೊಡ್ತಾ ಇಲ್ಲ, ಬಟ್ ನಮ್ಮ ಜನಗಳಿಂದನೇ ತೊಗೊಂಡು ಜನಗಳಿಗೆ ಕೊಡ್ತಾ ಇದ್ದಾರೆ ಅಷ್ಟೇ. ನೋಡಿ, ನೀವು ಟ್ರೈ ಮಾಡಿ. ಯಾರಾದರೂ ಸ್ಟಕ್ ಆಗಿದ್ದರೆ, ನನಗೆ ಬಂದು ಯಾಕೆ ಸ್ಟಕ್ ಆಗಿತ್ತು ಅಂತ ಹೇಳಿದ್ರೆ, ಬ್ಯಾಂಕು ಬಂದು ನಂದು ಅದರದ್ದು ಅಕೌಂಟು ಪಾಸ್ಬುಕ್ಕು ಏನೂ ಕೂಡ ಇರಲಿಲ್ಲ. ಆ ಬ್ಯಾಂಕಿಗೆ ನನಗೆ ಅಮೌಂಟ್ ಬರ್ತಾಯಿದ್ದಿದ್ದು ಯಾಕೆ ಅಂತ ಹೇಳಿದ್ರೆ, ಅದು ಬಂದು ಯಾವುದೋ ಒಂದು ಸಂಘ ಸೇರಬೇಕಾದ್ರೆ ಫಸ್ಟ್ ಫಸ್ಟ್ ಒಂದು ಸಂಘ ಸೇರಿದೆ, ಅದಕ್ಕೆ ಅಕೌಂಟ್ ಮಾಡಿಸಿದೆ, ಪ್ರೈವೇಟ್ ಅಕೌಂಟ್ ಮಾಡಿಸಿದೆ. ಅದಕ್ಕೆ ಆ ಅಕೌಂಟಿಗೆ ಪಾಸ್ಬುಕ್ಕು ಇಲ್ಲ, ಏನು ಅಂದರೆ ಏನೂ ಇಲ್ಲ, ಜಸ್ಟ್ ಹಾಗೆ ಓಪನ್ ಮಾಡಿ ಬಿಟ್ಬಿಟ್ಟಿದ್ದು ಅಮೌಂಟ್ ಹಾಕ್ಕೊಳ್ಳೋಕ್ಕೋಸ್ಕರ. ಹಾಗಾಗಿ ಅದಕ್ಕೆ ಬಂದಿರೋ ಹಣ ಅದು ಏನು ಮೆಸೇಜ್ ಬರಲ್ಲ ನಮಗೆ, ಏನಂದರೆ ಏನೂ ಬರಲ್ಲ. ಹಳೇ ಅಕೌಂಟು ಎಷ್ಟೋ ವರ್ಷ ನಾನೇ ಮರ್ತೋಗಿದೆ, ಅದನ್ನು ಹುಡ್ಕಿ ತಡ್ಕಿ ಆವಾಗ ಅಕೌಂಟು ಮತ್ತೆ ಸಿಕ್ತು. ಅದರಲ್ಲಿ ಹಣ ಬರ್ತಾಯಿತ್ತು ಸ್ವಲ್ಪ ದಿನ, ಮಂತ್ಲಿ ಮಂತ್ಲಿ 2 ತಿಂಗಳಿಗೆ 3 ತಿಂಗಳಿಗೆ ಎಲ್ಲರಿಗೂ ಹೇಗೆ ಹಾಕ್ತಾರೆ ಹಾಗೆ ನನಗೂ ಕೂಡ ಹಾಕ್ತಾಯಿದ್ರು. ಅದಾದಮೇಲೆ ಮತ್ತೆ ಸ್ಟಕ್ ಆಯಿತು, ಮತ್ತೆ ಇದು ಮಾಡಿದೆ. ಇವಾಗ ಬಂದು ನಾನು ಹೋಗಿ ಕೇಳ್ದಕ್ಕೆ, ಇಲ್ಲ ನೀವು ಹೋಗಿ ಸರ್ಚ್ ಮಾಡಿ ಅಂತ ಹೇಳಿದ್ರು. ಬ್ಯಾಂಗ್ಳೂರು ಒಂದಿದೆಯಲ್ಲ, ಅಲ್ಲೋಗಿ ಸರ್ಚ್ ಮಾಡಿದೆ. ಇಲ್ಲ ಸಿಸ್ಟರ್, ನಿಮ್ಮದು ಅಮೌಂಟ್ ಬರ್ತಾ ಇದೆ, ಬ್ಯಾಂಕ್ ಪ್ರಾಬ್ಲಮ್ ಆಗಿದೆ, ಏನು ಹೋಗಿ ಬ್ಯಾಂಕ್ಗಳಲ್ಲಿ ನೀವು ಅದನ್ನು ಸರಿ ಮಾಡ್ಕೊಳ್ಳಿ, ನಿಮ್ಮದು ಅಮೌಂಟ್ ಬರ್ತಾ ಇದೆ ಅಂತೆಲ್ಲ ಹೇಳಿದ್ರು. ವಿಚಾರಿಸಿ ಒಂದು ವಾರವರೆಗೂ ನಾನು ಹೋಗಿ ಕೇಳಿ ಎಲ್ಲ ಮಾಡಿದ ಮೇಲೆ ಬರ್ತಾಯಿದೆ ನಿಮ್ಮ ಅಮೌಂಟು ಅಕೌಂಟಿಗೆ, ಅಕೌಂಟ್ ಪ್ರಾಬ್ಲಮ್ ಏನೋ ಆಗಿರ್ಬೋದು ಹೋಗಿ ಅಂತ ಹೇಳಿದ್ರು. ಅಲ್ಲೋಗಿ ಕೇಳಿದ್ರೆ ಪಾಸ್ಬುಕ್ ಕೇಳ್ತಾ ಇದ್ದಾರೆ, ಏನೇನೋ ಕೇಳ್ತಾ ಇದ್ದಾರೆ. ನನಗೆ ನಿಜ ಪಾಸ್ಬುಕ್ ಇಲ್ವಲ್ಲ, ನಾನು ಹೇಗೆ ಕೊಡಲಿ, ಪಾಸ್ಬುಕ್ ಕೇಳಿದೆ ನಿಮ್ಮನ್ನ ಹೇಗೆ ನಾನು ಹುಡ್ಕೊಳ್ಳಿ ಅಂತ ಹೇಳ್ತಾರೆ. ಅಕೌಂಟ್ ನಂಬರ್ ಹೇಳ್ತೀನಿ ಅಂತ ಹೇಳಿದೆ. ಅಕೌಂಟ್ ನಂಬರ್ ಹೇಳಿದಾಗ ಅವರು ಸರಿ ಓಕೆ ಅಂತ ಚೆಕ್ ಮಾಡಿದ್ರು. ಚೆಕ್ ಅದು ಹೇಳಿದ ತಕ್ಷಣ ಏನು ಚೆಕ್ ಮಾಡಿಲ್ಲ, ನಾಳೆ ಬನ್ನಿ ಜನ ಇದ್ದಾರೆ, ಫ್ರೀ ಇದ್ದಾಗ ಬನ್ನಿ, ವೆಯ್ಟ್ ಮಾಡಿ, 3 ಗಂಟೆವರೆಗೂ ವೆಯ್ಟ್ ಮಾಡಿ ಅಂತ ತುಂಬ ವೆಯ್ಟ್ ಮಾಡಿ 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 ಲಾಸ್ಟಿಗೆ ಬಂದು ನನಗೆ ಅಮೌಂಟು ಎಲ್ಲ ಇದು ಮಾಡಿದ್ರು. ಸ್ಟಕ್ ಏನಕ್ಕೆ ಆಗಿದೆ ಅಂದರೆ ಅದರಲ್ಲಿ ಬ್ಯಾಲೆನ್ಸ್ ಬಿಟ್ಟಿರಲಿಲ್ಲ ನಾನು, ಸರಿನಾ? ಬ್ಯಾಲೆನ್ಸ್ ಇರಲಿಲ್ಲ. ಹಾಗಾಗಿ ಅದಾದಮೇಲೆ ನೀವು ಪಾಸ್ಬುಕ್ ಮಾಡಿಸ್ಕೊಬಿಡಿ, ಪಾಸ್ಬುಕ್ ಮಾಡಿಸ್ಕೊಂಡ್ರೆ ನಿಮಗೆ ಈ ಥರ ಏನು ಪ್ರಾಬ್ಲಮ್ಗಳು ಬರಲ್ಲ ಮತ್ತೆ ಮತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿಬಿಟ್ಟು ಪಾಸ್ಬುಕ್ಕೆಲ್ಲ ಅಪ್ಲೈ ಮಾಡಿಬಿಟ್ಟು ಬಂದಿದ್ದೀನಿ. ಪಾಸ್ಬುಕ್ ತೊಗೋಬೇಕು, ಇದನ್ನು ಅಮೌಂಟ್ ಮಾತ್ರ ಸಿಕ್ತು ನನಗೆ. ಹಾಗೆ ನಾನು ಬ್ಯಾಂಕಿಂದನೇ ನಾನು ಅಮೌಂಟನ್ನು ತೊಗೊಂಡು ಬಂದೆ.
ಬ್ಯಾಂಕಿಂದ ತಂದ ಇಲ್ಲ, ಬ್ಯಾಂಕ್ ಆವತ್ತು ಅಕೌಂಟ್ಗೆ ಅಪ್ಲೈ ಮಾಡಿಬಿಟ್ಟು ಬಂದೆ. ಮತ್ತು ಸೈಬರಲ್ಲಿ ಹೋದೆ, ಚೆಕ್ ಮಾಡಿದೆ, ಬಂದಿದೆಯಾ ನೋಡಿ, ಇದು ಮಾಡಿದ್ದೀನಿ ಅಂತ. ಅವ್ರು ಕಳಿಸ್ಬಿಟ್ರು, ಅವತ್ತು ಬ್ಯಾಂಕಿಂದ ಕಳಿಸ್ಬಿಟ್ರು ನನಗೆ, ಹೋಗಿ ಬಂದಿರುತ್ತೆ ಚೆಕ್ ಮಾಡಿ, ಬಂದಿಲ್ಲ ಅಂದರೆ ಮತ್ತೆ ಬನ್ನಿ ಅಂತ ಕಳಿಸ್ಬಿಟ್ರು. ಸರಿ ಓಕೆ, ಮತ್ತೆ ಬರಬೇಕಾ ಅಂತ ಇದು ಮಾಡ್ಕೊಂಡು ಹೋದೆ. ಅದಾದಮೇಲೆ ನಿನ್ನೆ ಸ್ವಲ್ಪ ನಾನು ಆಸ್ಪತ್ರೆಗೆ ಹೋಗ್ಬೇಕಾಗಿತ್ತು, ಹುಷಾರಿರಲಿಲ್ಲ ನನಗೆ. ನನ್ನ ವಾಯ್ಸ್ ಕೇಳಿದ್ರೆ ಗೊತ್ತಾಗ್ತಾಯಿದೆ, ಹುಷಾರಿರಲಿಲ್ಲ. ಹಾಗಾಗಿ ಆಸ್ಪತ್ರೆಗೆ ಹೋಗಿದ್ದೆ. ಹಾಗೆ ಸೈಬರಲ್ಲಿ ಚೆಕ್ ಮಾಡಿ ನೋಡೋದ ಅಂತ ಚೆಕ್ ಮಾಡಿಸ್ದೆ. ಸೈಬರಲ್ಲಿ ಹಣ ಇತ್ತು ನನಗೆ, 16,000 ಏನೋ ಹಣ ಸಿಕ್ಕಿದೆ. 16 ಅಲ್ಲ, ಸಾರಿ 14 ಅಂದರೆ 6 ತಿಂಗಳು ಏನೋ ಆಗಿದೆ, ನಾನು ಕೌಂಟ್ ಮಾಡಿಲ್ಲ, ಹುಷಾರಿಲ್ಲ ಅಲ್ವಾ. ಹಾಗಾಗಿ ಇದರಿಂದ ಎಷ್ಟೋ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಹಾಗೆ ಬಿಡಬೇಡಿ ಹಣನ, ಸ್ಟಕ್ ಆಗಿದೆ ಅಂದರೆ ಸುಮ್ಮನೆ ಕೂತ್ಕೋಬೇಡಿ, ಹೋಗಿ ಚೆಕ್ ಮಾಡಿಸಿ. ನಿಮ್ಮದು ಕಚೇರಿಗಳೇನಿದೆ, ನಾಡು ಕಚೇರಿ, ಅಲ್ಲೋಗಿ ಚೆಕ್ ಮಾಡಿಸಿ. ಅಲ್ಲೇನಾದರೂ ಹೇಳ್ತಾರೆ ಬರ್ತಾ ಇದೆಯಾ ಏನು ಅಂತ. ಅಲ್ಲಿಲ್ಲ ಅಂದರೆ ನಿಮ್ಮ ಅಕೌಂಟೇ ಪ್ರಾಬ್ಲಮ್ ಆಗಿರುತ್ತೆ. ಆದರೆ ಎರಡು ಬಿಟ್ಟು ಇನ್ನೆಲ್ಲೂ ಕೂಡ ಪ್ರಾಬ್ಲಮ್ ಆಗಿರಲ್ಲ. ಬ್ಯಾಂಕಲ್ಲಿ ವಿಚಾರಿಸಿ, ನಿಮ್ಮ ಕಚೇರಿಗಳಲ್ಲಿ ನಾಡು ಕಚೇರಿ ಆ ಥರ ಏನಿದೆ ಅಲ್ಲಿ ವಿಚಾರಿಸಿ, ಅಲ್ಲಿಗೆ ವಿಚಾರಿಸ್ಬಿಟ್ಟು ಬ್ಯಾಂಕಲ್ಲಿ ವಿಚಾರಿಸಿ, ಎರಡರಲ್ಲಿ ಒಂದು ಕಡೆ ನಿಮಗೆ ಪ್ರಾಬ್ಲಮ್ ಆಗಿರುತ್ತೆ. ಅದಾದಮೇಲೆ ಅದನ್ನು ನೀವು ಸರಿ ಮಾಡಿಸ್ಕೊಂಡು ಒಂದು ವಾರ 4 ದಿನ ಹೋಗಲೇಬೇಕಾಗುತ್ತೆ. ಇವಾಗ ನಮಗೆ ಅಮೌಂಟ್ ಸಿಗಬೇಕು ಅಂತ ಹೇಳಿದ್ರೆ ಹೋಗಲೇಬೇಕಾಗುತ್ತೆ. ಇವಾಗ ನೋಡಿ, ನನಗೆ 14,000 ಸುಮ್ಮನೆ ನಾನು ಕೂತಿದ್ರೆ ಆಗ್ತಾ ಇರಲಿಲ್ಲ. ಅಬ್ಬಬ್ಬ ಅಂದರೆ ನಾನು ಹೋಗಿದ್ರೆ ಒಂದು 500 ರುಪೀಸ್ ಹೋಗೋ ಬರ, ಅಂದರೆ ನಾನೇನಿಲ್ಲ ಹಸ್ಬೆಂಡ್ ಜೊತೆನೇ ಹೋಗಿದ್ದು, ಇಲ್ಲ ಬೇರೆಯವರು ಅಂದರೆ ಆಟೋ ಬಸ್ಸು ಆ ಥರ ಹೋಗಿದ್ರು ಕೂಡ ಅಷ್ಟು ಖರ್ಚಾಗ್ಬೋದು. ಅಷ್ಟರಲ್ಲಿ ನೀವು ಯಾಕೆ ಬಿಡ್ತೀರಾ, ಹೋಗಿ ಖರ್ಚು ಮಾಡ್ಕೊಳ್ಳಿ, ಸಾರಿ ಹೋಗಿ ನೀವು ತಿಳ್ಕೊಳ್ಳಿ. ತಿಳ್ಕೊಂಡು ನೀವು ಹಣನ ಎಷ್ಟೇ ಸ್ಟಕ್ ಆಗಿದ್ರೂ ಕೂಡ ಎಲ್ಲ ಒಟ್ಟಿಗೆ ಬರುತ್ತೆ, ಸರಿನಾ? ಅದೇನು ವಾಪಸ್ ಹೋಗಲ್ಲ, ರಿಟರ್ನ್ ಹೋಗಲ್ಲ. ನಿಮಗೆ ತುಂಬ ಜನ ಹೆದರ್ತೀರಾ, ಒಂದು ತಿಂಗಳು ತೊಗೊಂಡಿಲ್ಲ ಅಂದರೆ ರಿಟರ್ನ್ ಹೋಗುತ್ತೆ ಅಂತ. ನೋಡಿ, ನನಗೆ ರಿಟರ್ನ್ ಹೋಗಿದರೆ ಮತ್ತೆ ಸಿಗ್ತಾ ಇರ್ತಾ. ನೋಡಿ, ಇನ್ನೊಂದು ಗುಡ್ ನ್ಯೂಸ್ ಅಂತ ಹೇಳಿದ್ನಲ್ಲ, ನನಗೆ ಬಂದು 456 ಏನಿದೆ ಅದು ನನಗೆ ಸಿಕ್ಕಿದೆ. ಇದೊಂದು ಲಕ್ಕಿ ನಂಬರ್. ಇದು ಸಿಕ್ಕಿದ ತಕ್ಷಣ ನಾವು ಒಂದು ವಿಶ್ ಮಾಡ್ಕೋಬೇಕು. ಏನಂತ ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕು ಅಂದರೆ ಹೇಳಿ. ವಿಶ್ ಮಾಡಿದ ತಕ್ಷಣ ಅದು ಆಗುತ್ತೆ, 100ಗೆ 100% ಆಗುತ್ತೆ. ಇದು ಮನೆ ಅಟ್ರ್ಯಾಕ್ಷನ್ ನಂಬರ್. ಇದು 456 ಅಂದರೆ ತುಂಬ ಅಂದರೆ ತುಂಬ ಲಕ್ಕಿ ನಂಬರ್. ಇದನ್ನು ಕೂಡ 786 ಹೇಗೆ ಲಕ್ಕಿ ನಂಬರ್, ಅದೇ ಥರ ಇದನ್ನು ಕೂಡ 786 ಲಕ್ಕಿ ನಂಬರ್ ಆಗಿರುತ್ತೆ, ಸರಿನಾ? ನೀವು ಕೂಡ ಈ ಥರ ನೋಟ್ ಸಿಕ್ಕಿದ್ರೆ ಖಂಡಿತ ನಾನು ಹೇಳ್ಕೊಟ್ಟಾಗೆ ಆ ಥರ ವಿಶ್ ಮಾಡ್ಕೊಳ್ಳಿ. ಅದೊಂದನ್ನು ಹೇಳಿದ್ರೆ ಸಾಕು ನಿಮಗೆ ಸಿಕ್ಕಿದ ತಕ್ಷಣ. ಮತ್ತು ಹೇಗೆ ಇಡ್ಬೋದು ಅನ್ನೋದು ಕೂಡ ನನ್ನ ಜೊತೆ ಹೇಳ್ಕೊಡ್ತೀನಿ, ಸರಿನಾ? ಬೇಕು ಅಂದರೆ ನೀವು ನನಗೆ ಕಮೆಂಟಲ್ಲಿ ಹೇಳಿ ಹೇಳಿ ಸಿಸ್ಟರ್, ನನಗೆ ನೆಕ್ಸ್ಟ್ ವಿಡಿಯೋದಲ್ಲಿ 456 ಬಗ್ಗೆ ಹೇಳಿ ಅಂತ ನೀವು ಹೇಳಿದ್ರೆ ಖಂಡಿತ ಸಂಜೆನೇ ವಿಡಿಯೋ ಹಾಕ್ತೀನಿ, ಇಲ್ಲಾಂದರೆ ನಾಳೆ ಹಾಕ್ತೀನಿ. ನಿನ್ನೆ ವಿಡಿಯೋ ಹಾಕಿರ್ಲಿಲ್ಲ, ನನಗೆ ತುಂಬ ಅಂದರೆ ತುಂಬ ಹುಷಾರಿಲ್ಲ, ಏನೋ ಗೊತ್ತಿಲ್ಲ, ತುಂಬ ಹುಷಾರು ತಪ್ಪಿದೆ. ಜ್ವರ ತುಂಬ ಅಂದರೆ ತುಂಬ ಜ್ವರ, ಓವರ್ ಕೋಲ್ಡಾಗಿ ಹೋಗಿದೆ, ವಾಯ್ಸೇ ಬರ್ತಾನಿಲ್ಲ. ಮೇಯ್ನಾಗಿ ಮಾತಾಡಬೇಕು ಅಂದರೆ ವಾಯ್ಸ್ ಬೇಕಲ್ವ, ಹಾಗಾಗಿ ನಾನು ನಿನ್ನೆ ವೀಡಿಯೋನೂ ಮಾಡಿಲ್ಲ, ತುಂಬ ಜನಕ್ಕೆ ಆರ್ಡರ್ಸ್ನೂ ಕೂಡ ತೊಗೊಂಡಿಲ್ಲ. ಸಾರಿ ಸಾರಿ, ಯಾರಿಗೆಲ್ಲ ರಿಪ್ಲೈ ಮಾಡಿಲ್ಲ ಸಾರಿ ಕೇಳ್ಕೊತೀನಿ. ಯಾಕೆಂದರೆ ತುಂಬ ಜನಕ್ಕೆ ರಿಪ್ಲೈ ಮಾಡಿಲ್ಲ ನಾನು, ತುಂಬ ಜನಕ್ಕೆ ತಲುಪಿರೋರಿಗೆ ರಿಪ್ಲೈ ಮಾಡಿಲ್ಲ. ಆರ್ಡರ್ ಮಾಡ್ಕೊಂಡಿದ್ದೀರಾ ತುಂಬ, ಹಂಗೆ ಎಲ್ಲರಿಗೂ ಕೂಡ ರಿಪ್ಲೈ ಮಾಡಿಲ್ಲ. ಸುಮ್ಮನೆ ಮೇಲ್ಮೇಲೆ ಯಾರು ನೋಡ್ತೀನಿ, ಎಷ್ಟಾಗುತ್ತೆ ಅಷ್ಟಕ್ಕೆ ರಿಪ್ಲೈ ಮಾಡಿದ್ದೀನಿ, ಎಲ್ಲರಿಗೂ ಕೂಡ ರಿಪ್ಲೈ ಮಾಡಿಲ್ಲ. ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ಮೂಲಕ ನಿಮಗೆ ಸಾರಿ ಕೇಳ್ಕೊತೀನಿ. ನಾನು ನಿಮಗೆ ರಿಪ್ಲೈ ಇವತ್ತಿಂದ ಖಂಡಿತ ಮಾಡ್ತೀನಿ, ಓಕೆನಾ? ಇವತ್ತಿಂದ ಯಾರೇ ಆರ್ಡರ್ಸ್ ಕೊಟ್ಟರು ಕೂಡ ತೊಗೋತೀನಿ. ಯಾಕೆಂದರೆ ಆರ್ಡರ್ಸು ಜಾಸ್ತಿ ಆಯಿತಾ, ಒಬ್ಬಳೇ ವಿಡಿಯೋ ಅಪ್ಲೋಡಿಂಗು, ಮನೆ ಕೆಲಸ ಮತ್ತು ಪಾರ್ಸಲ್ ಅವೆಲ್ಲ ಒಟ್ಟಿಗೆ ನಾನು ಮಾಡ್ತೀನಲ್ವ, ರೆಸ್ಟ್ ಅನ್ನೋದೇ ಸಿಕ್ಕಿಲ್ಲ. ಹಾಗಾಗಿ ನನಗೆ ಸ್ವಲ್ಪ ಹುಷಾರು ತಪ್ಪಿದೆ. ನಿನ್ನೆ ಅಂತೂ ನಿಜ ಮಾತಾಡೋಕ್ಕೆ ಆಗಿಲ್ಲ ಯಾರಿಗೂ ಕೂಡ. ಇವತ್ತು ಖಂಡಿತ ಎಲ್ಲರಿಗೂ ಕೂಡ ರಿಪ್ಲೈನ ಮಾಡ್ತೀನಿ. ಬೇಕು ಯಾರೆಲ್ಲ ನನ್ನ ಹತ್ರ ತೊಗೊಂಡು ಒಳ್ಳೇದಾಗ್ತಾಯಿದೆ, thank you so much. ಸ್ಫಟಿಕ ನನ್ನ ಹತ್ರ ತೊಗೊಂಡಿರೋರು ತುಂಬ ಜನ, ತುಂಬ ಜನ ಹೇಳ್ತಾ ಇದ್ದೀರಾ, thank you so much. ಮತ್ತು ಹಣ ತೊಗೊಳ್ಳಿ, ಇಲ್ಲಾಂದರೆ ನನ್ನಿಂದ ಏನಾದರೂ ಗಿಫ್ಟ್ ತೊಗೊಳ್ಳಿ ಅಂತ ಕೇಳ್ತಾ ಇದ್ದೀರಾ. ಬೇಡ, ಖಂಡಿತ ಬೇಡ. ನಿಮಗೆ ಒಳ್ಳೇದಾಗಿದೆಯಲ್ಲ, ನನ್ನನ್ನು ನೆನೆಸ್ಕೊತಾ ಇದ್ದೀರಲ್ಲ, ನನಗೆ ಬ್ಲೆಸ್ ಮಾಡ್ತಾ ಇದ್ದೀರಲ್ಲ, ಅಷ್ಟೇ ಸಾಕು. ಅದ್ರ ಹೊರ್ತು ಏನು ಬೇಡ. ನಿಮ್ಮ ಪ್ರೀತಿ ಕೊಡ್ತಾ ಇದ್ದೀರಾ. ಹುಷಾರಿಲ್ಲ ಅಂದರೆ ಟೇಕ್.